Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಪ್ರಥಮ PUCಯ ಎರಡನೇ ಪದ್ಯವಾದ ವಚನಗಳು, ಅದರಲ್ಲಿ ಅಲ್ಲಮ ಪ್ರಭುಗಳ ವಚನಗಳ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಅಲ್ಲಮ ಪ್ರಭುವಿನ ಅಂಕಿತ ಯಾವುದು? ಉತ್ತರ, ಅಲ್ಲಮ ಪ್ರಭುವಿನ ಅಂಕಿತನಾಮ ಗುಹೇಶ್ವರ. ಪ್ರಶ್ನೆ 2, ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕಾಲುಗಳನ್ನು ಗಾಲಿಗೆ ಹೋಲಿಸಲಾಗಿದೆ. ಪ್ರಶ್ನೆ 3, ದೇಹವೆಂಬುದು ಏನು? ಉತ್ತರ, ದೇಹವೆಂಬುದು ತುಂಬಿದ ಬಂಡಿ. ಪ್ರಶ್ನೆ 4, ಕಟ್ಟೋಗರದ ಮೊಟ್ಟೆಯನ್ನು ಎಲ್ಲಿ ಕಟ್ಟಲಾಗಿದೆ? ಉತ್ತರ, ಕಟ್ಟೋಗರದ ಮೊಟ್ಟೆಯನ್ನು ಹೊಟ್ಟೆಯ ಮೇಲೆ ಕಟ್ಟಲಾಗಿದೆ. ಪ್ರಶ್ನೆ 5, ಇಟ್ಟ ಕಲ್ಲು ಎಲ್ಲಿ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ? ಉತ್ತರ, ಇಟ್ಟ ಕಲ್ಲು ಮಳೆಯ ಮೇಲೆ ಸಿಕ್ಕರೆ ಲಿಂಗವೆಂದು ಕೇಳುತ್ತಾನೆ. ಪ್ರಶ್ನೆ 6, ಹಸಿದಾಗ ಏನನ್ನು ನೀಡಬೇಕೆಂದು ಅಲ್ಲಮ ಹೇಳುತ್ತಾನೆ? ಉತ್ತರ, ಹಸಿದಾಗ ಒಂದು ತುತ್ತು ಅನ್ನವನ್ನು ನೀಡಬೇಕೆಂದು ಅಲ್ಲಮ ಹೇಳುತ್ತಾನೆ. ನಂತರ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕಾಲು ಮತ್ತು ದೇಹವನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕಾಲುಗಳನ್ನು ಗಾಲಿಗೂ ದೇಹವನ್ನು ತುಂಬಿದ ಬಂಡೆಗೂ ಹೋಲಿಸಲಾಗಿದೆ. ಪಂಚೇಂದ್ರಿಯಗಳೆಂಬ 5 ಜನ ಚಾಲಕರು ಈ ಬಂಡಿಯನ್ನು ನಡೆಸುತ್ತಾರೆ. ಚಂಚಲಗೊಳ್ಳುವ ಮನಸ್ಸಿನ ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಬಂಡಿಯನ್ನು ಮುಂದುವರೆಸಬೇಕು. ಇಲ್ಲವಾದರೆ ಬಂಡಿಯ ಅಚ್ಚು ಮುರಿದಂತೆ ಬಾಳು ನಿರರ್ಥಕವಾಗುತ್ತದೆ. ಪ್ರಶ್ನೆ 2, ಯಾರನ್ನು ಕಂಡರೆ ಅಲ್ಲಮ ನಾಚುವೆನೆಂದು ಹೇಳುವನು? ಉತ್ತರ, ಅಂಗದ ಮೇಲೆ ಲಿಂಗವನ್ನು ಧರಿಸಿ ದೃಢಭಕ್ತಿ ಇಲ್ಲದೆ ಆಡಂಬರದ ಭಕ್ತಿಯನ್ನು ತೋರಿಸುವ ಭಕ್ತನನ್ನು ಮತ್ತು ಅಲ್ಪಜ್ಞಾನವನ್ನು ಹೊಂದಿದ ಗುರುವನ್ನು ಕಂಡರೆ ನಾಚುವೆನೆಂದು ಹೇಳುವನು. ಪ್ರಶ್ನೆ 3, ಅಲ್ಲಮ ಏನನ್ನು ನೀಡುವುದರಿಂದ ನಾದೇವ ಎಂದು ಹೇಳುತ್ತಾನೆ? ಉತ್ತರ, ಹಸಿದಾಗ ಅನ್ನವನ್ನು ನೀಡುವ, ಬಾಯಾರಿದವರಿಗೆ ನೀರನ್ನು ಕೊಡುವ, ಆಶ್ರಯ ಇಲ್ಲದವರಿಗೆ ಆಶ್ರಯವನ್ನು ನೀಡುವ ನಾನೇ ದೇವನು ಎಂದು ಅಲ್ಲಮ ಹೇಳುವನು. ನಂತರ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ದೇಹವೆಂಬ ಬಂಡಿಯನ್ನು ಹೇಗೆ ನಡೆಸಬೇಕೆಂದು ತಿಳಿಸಲಾಗಿದೆ? ಉತ್ತರ, ದೇಹವೆಂಬ ಬಂಡಿಯನ್ನು ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ 5 ಜನ ಪಂಚೇಂದ್ರಿಯಗಳು ನಡೆಸುತ್ತಿದ್ದಾರೆ. ಕಣ್ಣು ನೋಡುವ, ಕಿವಿ ಕೇಳುವ, ಮೂಗು ಆಘ್ರಾಣಿಸುವ, ನಾಲಿಗೆ ರುಚಿ ನೋಡುವ, ಚರ್ಮ ಹಿತವಾದದ್ದನ್ನು ಸ್ಪರ್ಶಿಸುವ ಕಾಯಕವನ್ನು ಮಾಡುತ್ತದೆ.
ಪಂಚೇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟುಕೊಂಡು ಬಾಳಬೇಕು. ಪಂಚೇಂದ್ರಿಯಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳದಿದ್ದರೆ ಬಂಡಿಯ ಅಚ್ಚು ಮುರಿದ ಹಾಗೆ ದೇಹಕ್ಕೆ ಹಾನಿಯಾಗುತ್ತದೆ. ಹಾಗಾಗಿ ಅವುಗಳನ್ನು ಹಿಡಿತದಲ್ಲಿಟ್ಟುಕೊಂಡು ಮನಸ್ಸನ್ನು ಶಿವನಲ್ಲಿ ಕೇಂದ್ರೀಕರಿಸಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಪ್ರಶ್ನೆ 2, ಆಡಂಬರದ ಭಕ್ತಿಯನ್ನು ಅಲ್ಲಮ ಹೇಗೆ ಖಂಡಿಸುತ್ತಾನೆ? ಉತ್ತರ, ಆಡಂಬರಕ್ಕಾಗಿ ದೇವರನ್ನು ಪೂಜಿಸುವುದನ್ನು ಅಲ್ಲಮನು ಖಂಡಿಸುತ್ತಾನೆ. ಹಸಿದ ವ್ಯಕ್ತಿಯು ಅನ್ನವನ್ನು ಊಟ ಮಾಡದೆ ಅನ್ನದ ಗಂಟನ್ನು ಹೊಟ್ಟೆಗೆ ಕಟ್ಟಿಕೊಂಡರೆ ಹಸಿವು ಹೋಗುತ್ತದೆಯೇ? ಶಿವಭಕ್ತಿಯು ತನ್ನನ್ನು ತಾನೇ ಮರೆಯಬೇಕೇ ಹೊರತು ಲಿಂಗವನ್ನು ಕಟ್ಟಿಕೊಂಡು ಮೆರೆಯಬಾರದು. ಲಿಂಗ ಧರಿಸಿ ಮೆರೆಯುವವನಿಗೆ ನೀನು ಭಕ್ತನೇ ಎಂದು, ಲಿಂಗದೀಕ್ಷೆ ಕೊಡುವ ಗುರುವಿಗೆ ನೀನು ಗುರುವೇ ಎಂದು ಪ್ರಶ್ನಿಸುತ್ತಾ ಆಡಂಬರದ ಭಕ್ತಿಯನ್ನು ಲೇವಡಿ ಮಾಡುತ್ತಾನೆ. ತೋರಿಕೆಯ ಭಕ್ತಿಗಿಂತ ಮನಸ್ಸಿನಲ್ಲಿನ ಭಕ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಎಂದು ಹೇಳುತ್ತಾನೆ. ಪ್ರಶ್ನೆ 3, ಅಲ್ಲಮಪ್ರಭುವಿನ ವಚನಗಳ ಆಶಯಗಳು ಏನು? ಉತ್ತರ, ಅಲ್ಲಮಪ್ರಭುಗಳು ನಮ್ಮ ದೇಹವನ್ನು ಒಂದು ಬಂಡಿಗೆ ಹೋಲಿಸಿದ್ದಾರೆ. ಆ ಬಂಡೆಯನ್ನು ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮ ಎಂಬ ಚಾಲಕರು ನಡೆಸುತ್ತಾರೆ. ಪಂಚೇಂದ್ರಿಯಗಳನ್ನು ಹಾಗೂ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಶಿವಭಕ್ತಿಯಲ್ಲಿ ತನ್ನನ್ನು ತಾನು ಮರೆಯಬೇಕು. ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳದಿದ್ದರೆ ದೇಹವೆಂಬುದು ಅಚ್ಚು ಮುರಿದ ಬಂಡೆಯಂತೆ ಆಗುವುದು. ಹಸಿವು ಆದಾಗ ಅನ್ನವನ್ನು ಉಣ್ಣದೆ ಹೊಟ್ಟೆಯ ಮೇಲೆ ಅನ್ನದ ಗಂಟನ್ನು ಕಟ್ಟಿಕೊಂಡರೆ ಹಸಿವು ಹೋಗುವುದೇ ಎಂದು ಪ್ರಶ್ನಿಸುತ್ತಾ ಭಕ್ತಿ ಮುಖ್ಯವೇ ಹೊರತು ಆಚರಣೆಯಲ್ಲ ಎಂಬುದನ್ನು ತಿಳಿಸಿದ್ದಾರೆ. ಯಾರು ಹಸಿದಾಗ ಅನ್ನವನ್ನು ನೀಡಿ ಬಾಯಾರಿಕೆಯಾದಾಗ ನೀರನ್ನು ಕೊಡುವರೋ ಅವರೇ ದೇವರು. ಅದೇ ರೀತಿ ನಾನು ಹಸಿದವರಿಗೆ ಅನ್ನವನ್ನು, ಬಾಯಾರಿದವರಿಗೆ ನೀರನ್ನು ನೀಡಿರುವೆ, ಹಾಗಾಗಿ ನಾನು ದೇವರು ಎಂದು ಹೇಳುತ್ತಾ ನೀನು ದೇವರಾಗಿದ್ದರೆ ನನ್ನನ್ನು ಏಕೆ ಸಲಹುತ್ತಿಲ್ಲ ಎಂದು ದೇವರಿಗೆ ಪ್ರಶ್ನಿಸಿದ್ದಾರೆ. ಸಂದರ್ಭ ಸೂಚಿಸಿ ವಿವರಿಸಿ. ಬಂಡಿಯ ಹೊಡೆಯುವವರೈವರು ಮಾನಿಸರು. ಉತ್ತರ, ಆಯ್ಕೆ ಈ ವಾಕ್ಯವನ್ನು ಅಲ್ಲಮ ಪ್ರಭುವಿನ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಅಲ್ಲಮ ಪ್ರಭುಗಳು ದೇಹವನ್ನು ಬಂಡಿಗೆ ಹೋಲಿಸಿ ಹೇಳುವಾಗ ಈ ಮಾತನ್ನು ಹೇಳುವರು. ವಿವರಣೆ, ಅಲ್ಲಮಪ್ರಭು ದೇಹವನ್ನು ಒಂದು ತುಂಬಿದ ಬಂಡಿಗೆ ಹೋಲಿಸಿ ಕಾಲುಗಳನ್ನು ಗಾಲಿಗೆ ಹೋಲಿಸಿದ್ದಾರೆ. ಬಂಡಿಯು ಮುಂದೆ ಚಲಿಸಬೇಕಾದರೆ ಪಂಚೇಂದ್ರಿಯಗಳೆಂಬ ಚಾಲಕರು ಅಗತ್ಯ. ಪಂಚೇಂದ್ರಿಯಗಳು ತಮ್ಮ ಕಾರ್ಯಗಳಿಗೆ ಅನುಸಾರವಾಗಿ ಕೆಲಸವನ್ನು ಮಾಡುತ್ತವೆ. ನಾವು ಅವುಗಳನ್ನು ಹಿಡಿತದಲ್ಲಿಟ್ಟುಕೊಂಡು ಮನಸ್ಸನ್ನು ಶಿವಭಕ್ತಿಯಲ್ಲಿ ತೊಡಗಿಸಿಕೊಳ್ಳಬೇಕು. ಇಲ್ಲದಿದ್ದರೆ ದೇಹವೆಂಬುದು ಅಚ್ಚು ಮುರಿದ ಬಂಡಿಯಂತೆ ಆಗುವುದು ಎಂದು ಈ ಮೇಲಿನಂತೆ ಹೇಳಿದ್ದಾರೆ.
ಎರಡನೆಯ ಸಂದರ್ಭ, ಮಳೆ ಭಕ್ತನೇ ಇಟ್ಟಾತ ಗುರುವೇ. ಆಯ್ಕೆ ಈ ವಾಕ್ಯವನ್ನು ಅಲ್ಲಮಪ್ರಭುವಿನ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಅಲ್ಲಮಪ್ರಭುಗಳು ಶಿವನ ಮೇಲೆ ಭಕ್ತಿ ಇರುವುದು ಮುಖ್ಯ, ಆಡಂಬರದ ಆಚರಣೆ ಅಲ್ಲ ಎಂದು ಹೇಳುವಾಗ ಈ ಮಾತನ್ನು ಹೇಳುವರು. ವಿವರಣೆ, ಹಸಿವಾದಾಗ ನಾವು ಅನ್ನವನ್ನು ಉಣ್ಣಬೇಕೇ ಹೊರತು ಆ ಅನ್ನದ ಗಂಟನ್ನು ಹೊಟ್ಟೆಯ ಮೇಲೆ ಕಟ್ಟಿದರೆ ಹಸಿವು ನೀಗುವುದಿಲ್ಲ. ಅದೇ ರೀತಿ ಶಿವಭಕ್ತಿಯಲ್ಲಿ ತನ್ನನ್ನು ತಾನು ಮರೆಯಬೇಕೇ ಹೊರತು ಲಿಂಗವನ್ನು ಕಟ್ಟಿಕೊಂಡು ಆಡಂಬರದ ಭಕ್ತಿಯನ್ನು ತೋರಿಸಬಾರದು. ಲಿಂಗ ದೀಕ್ಷೆ ಕೊಡುವ ಗುರುವಿಗೆ ನೀನು ಗುರುವೇ ಎಂದು ಕಟ್ಟಿಕೊಂಡ ಕಲ್ಲಿಗೂ ಇದು ಲಿಂಗವೇ ಎಂದು ಪ್ರಶ್ನಿಸುತ್ತಾ ಈ ಮೇಲಿನಂತೆ ಹೇಳುವರು. ಮೂರನೆಯ ಸಂದರ್ಭ, ನೀ ದೇವನಾದಡೆ ಎನ್ನನೇಕೆ ಸಲಹೆ. ಉತ್ತರ, ಆಯ್ಕೆ ಈ ವಾಕ್ಯವನ್ನು ಅಲ್ಲಮಪ್ರಭುವಿನ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಅಲ್ಲಮಪ್ರಭುಗಳು ಆಡಂಬರದ ಭಕ್ತಿಗೆ ದೇವರನ್ನು ಪ್ರಶ್ನಿಸುವ ಸಂದರ್ಭವಾಗಿದೆ. ವಿವರಣೆ, ಯಾರು ಹಸಿದಾಗ ಅನ್ನವನ್ನು ನೀಡುವರೋ, ಬಾಯಾರಿಕೆಯಾದಾಗ ನೀರನ್ನು ಕೊಡುವರೋ ಅವರೇ ದೇವರು. ಅದೇ ರೀತಿ ನಾನು ಸಹ ಅನ್ನವನ್ನು ನೀರನ್ನು ನೀಡುತ್ತಿರುವುದರಿಂದ ನಾನೇ ದೇವರು ಎಂದು ಹೇಳುತ್ತಾ, ನೀನು ದೇವರಾಗಿದ್ದರೆ ನನ್ನನ್ನು ಏಕೆ ಸಲಹುತ್ತಿಲ್ಲ ಎಂದು ದೇವರನ್ನೇ ಪ್ರಶ್ನಿಸುತ್ತಾರೆ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.